ನನ್ನ ಹೆಸರು ರುದ್ರಮ್ಮ ಅಂತೇಳಿ, ಎಂ ಕರ್ನಾಟಕ ರಾಜ್ಯ ಮುಖ್ಯ ಪುಸ್ತಕ ಬರಹಗಾರರ ಸ್ಥಳೀಯ ಸಮುದಾಯ ಸಂಪನ್ಮೂಲ ವ್ಯಕ್ತಿಗಳ ಸಖಿಯರ ಯೂನಿಯನ್ನಿನ ರಾಜ್ಯಾಧ್ಯಕ್ಷರು ನಾವು. ಈ ಕಲಬುರಗಿನಲ್ಲಿ ನಾವು ಯಾಕೆ ಈ ದಿನ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ ಅಂತ ಅಂದರೆ, ಕೌಶಲ್ಯಾಭಿವೃದ್ಧಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಶರಣಪ್ರಕಾಶ ಪಾಟೀಲರು ನಿಮ್ಮ ಈ ಕಲಬುರಗಿ ಜಿಲ್ಲೆಯ ಸಚ ಊರಿನವರು, ಅವ್ರ ತವರೂರಿದು. ಇಲ್ಲಿ ಸರಸ್ ಮೇಳ ನಡೀತಾ ಇದೆ, ಅಂತಾರಾಷ್ಟ್ರೀಯ ಸ ಮೇಳ ನಡೀತಾ ಇದೆ. ಇಲ್ಲಿ ಅವ್ರು ಇಲ್ಲಿ ಇದ್ದಾರೆ. ನಮ್ಮ ಮಾಧ್ಯಮದ ಮೂಲಕ ವಿಷಯ ಅವರಿಗೆ ಬೇಗ ಗಮನಕ್ಕೆ ಹೋದರೆ, ಯಾಕಂದರೆ ಮೂರನೇ ತಾರೀಕಿಂದ ಅಧಿವೇಶನ ಸ್ಟಾರ್ಟ್ ಆಗುತ್ತೆ. ನಾವು ಅವ್ರಿಗೆ ಹೋಗಿ ಮನವಿ ಕೊಡೋದಕ್ಕೆ ಬೆಂಗಳೂರಿನಲ್ಲಿ ಕಾದು ಬಂದಿದ್ದೀವಿ, ಸಿಕ್ಕಿಲ್ಲ ನಮಗವರು. ಆ ಕಾರಣಕ್ಕೆ ನಾವು ಇಲ್ಲಿಗೆ ಬಂದು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರೆ ಸಚಿವರ ಗಮನವನ್ನು ಸೆಳ್ದಂಗಾಗುತ್ತೆ ಅನ್ನೋ ಕಾರಣಕ್ಕೆ ನಾವು ಯಾದಗಿರಿ, ಬಿಜಾಪುರ ಮತ್ತು ಧಾರವಾಡ, ಶಿವಮೊಗ್ಗದಿಂದ ಇಲ್ಲಿ ಬಂದು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ಬೇಡಿಕೆಗಳೇನು ಅಂತಂದರೆ, ಸರ್ಕಾರಕ್ಕೆ ಈಗ ಈ ಹಿಂದೆ ಸಚಿವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಜೊತೆ ಒಂದು ಸಭೆ ಮಾಡಿದರು. ಆ ಸಭೆಯಲ್ಲಿ ನಿಮ್ಮ ಗೌರವಧನವನ್ನು ಹೆಚ್ಚಿಗೆ ಮಾಡ್ತೀವಿ ಅಂತೇಳಿ, ಆ ಗೌರವಧನವನ್ನು ಹೆಚ್ಚಿಗೆ ಮಾಡ್ದೇನೆ ಸಂಘಗಳ ಆಧಾರದ ಮೇಲೆ ನೀವು ಗೌರವಧನ ತಗೊಳ್ರಿ ಅಂತಕ್ಕಂಥ ಒಂದು ಆದೇಶವನ್ನು ಮಾಡಿದ್ರು. ಆ ಆದೇಶ ನಮ್ಮೆಲ್ರಿಗೂ ಮಾರಕ ಆಗಿದೆ. ಕಾರಣ ಇಷ್ಟೇ, ನಮ್ಮ ಸ್ವಸಹಾಯ ಸಂಘಗಳು ಎನ್ ಜಿ ಒಗಳಲ್ಲಿದ್ದಾವೆ, ಧರ್ಮಸ್ಥಳ ಸಂಘದಲ್ಲಿದ್ದಾವೆ, ಮೈಕ್ರೋ ಫೈನಾನ್ಸಲ್ಲಿದ್ದಾವೆ. ಸಂಘಗಳನ್ನು ಜಾಸ್ತಿ ಮಾಡಿದ್ರೆ ಮಾತ್ರ ನಮ್ಮ ಗೌರವಧನ ಜಾಸ್ತಿ ಆಗುತ್ತೆ. ನಾವು ಸಂಘಗಳನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಬೇರೆ ಬೇರೆ ಸಂಘಗಳೆಲ್ಲ ಡಿವೈಡ್ ಆಗಿ ನಮ್ಮಿಂದ ಕಿತ್ಕೊಂಡು ಹೋಗ್ತಿದ್ದಾವೆ. ಸ್ತ್ರೀಶಕ್ತಿ ಗುಂಪುಗಳಲ್ಲಿ ಅವ್ರ ಸ್ವಂತದೇ ಸ್ವಂತ ಅನುದಾನಗಳಿದ್ದಾವೆ, ಸ್ವಂತ ಬಂಡವಾಳ ಇದೆ. ಹಾಗಾಗಿ ನಮ್ಮ ಒಕ್ಕೂಟದ ಅನುದಾನವನ್ನು ಅವರೇನು ಇಷ್ಟಪಡಲ್ಲ. ಆ ಕಾರಣಕ್ಕೆ ನಮ್ಮಿಂದ ಸಂಘಗಳು ದೂರ ಆಗ್ತವೆ. ಮತ್ತು ಜನಸಂಖ್ಯೆ ಆಧಾರದ ಮೇಲೆ ಏನಾದರೂ ಗ್ರಾಮ, ತಾಲೂಕು, ಹೋಬಳಿ, ಡಿಸ್ಟಿಕ್ ಅಂತೇಳಿ ಡಿವೈಡ್ ಆದರೆ ಜನಸಂಖ್ಯೆ ಕಮ್ಮಿ ಆಗುತ್ತೆ ಮತ್ತು ಕೂಡ ಸಂಘಗಳ ಸಂಖ್ಯೆ ಕಮ್ಮಿ ಆಗುತ್ತೆ. ಆ ಕಾರಣಕ್ಕೆ ನಾವು ಸಂಘಗಳ ಆಧಾರದ ಮೇಲೆ ಏನು ಗೌರವಧನ ಕೊಡ್ತೀವಿ ಅಂತೇಳಿ ಆದೇಶ ಮಾಡಿದ್ದೆ, ಆ ಅದನ್ನು ನಾವು ಯಾರೂ ಒಪ್ಕೊಂಡಿಲ್ಲ, ತಿರಸ್ಕರಿಸಿದ್ದೀವಿ. ಈಗಲೂ ಕೂಡ ನಾವು ಈ ಹಿಂದೆ ಇದ್ದಂಥ ಗೌರವಧನ ಐದು ಸಾವಿರ ಏನಿದೆ ಅದನ್ನೇ ತಗೊಂತಾ ಇದ್ದೀವಿ. ಹಾಗಾಗಿ ಸರ್ಕಾರಕ್ಕೆ ನಮ್ಮದು ಒತ್ತಾಯ ಏನಂತ ಅಂದರೆ, ನಮ್ಮ ಗೌರವಧನವನ್ನು ಜಾಸ್ತಿ ಮಾಡಿ ಈ ಸಮಾಜದಲ್ಲಿ, ಈ ಸರ್ಕಾರದಲ್ಲಿ ಗೌರವಯುತವಾಗಿ ಬದುಕೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ಸಚಿವರಿಗೆ, ನಮ್ಮ ಇಲಾಖೆಯ ಸಚಿವರಿಗೆ ನಾವು ಒಂದು ರಿಕ್ವೆಸ್ಟನ್ನು ಮಾಡ್ತಾ ಇದ್ದೀವಿ. ಅವರು ನಮ್ಮ ಗೌರವಧನವನ್ನು ಹೆಚ್ಚಿಗೆ ಮಾಡಬೇಕಂದ್ರೆ ಈ ತಕ್ಷಣ ಅವರು ಒಂದು ಇ ಸಿ ಮೀಟಿಂಗನ್ನು ಕರಿಬೇಕು, ಸರ್ಕಾರ ಮತ್ತು ಸಚಿವರ ಮಧ್ಯೆ. ಅಲ್ಲಿ ಅದು ಚರ್ಚೆ ಆಗಬೇಕು, ಚರ್ಚೆ ಆಗಿ ತೀರ್ಮಾನ ಆಗಬೇಕು, ತೀರ್ಮಾನ ಆಗಿ ಬಜೆಟಲ್ಲಿ ಅದು ಅನು ಬ ಅಳವಡಿಕೆ ಆಗಬೇಕು. ಆ ಕಾರಣಕ್ಕೆ ಈ ತಕ್ಷಣ ಒಂದು ಇ ಸಿ ಮೀಟಿಂಗನ್ನು ಆಯೋಜನೆ ಮಾಡಿರಿ, ನಮ್ಮ ಗೌರವಧನವನ್ನು ಹೆಚ್ಚಿಗೆ ಮಾಡಿರಿ, ಸರ್ವಿಸ್ ರೂಲ್ಸನ್ನು ಜಾರಿ ಮಾಡಿರಿ. ನಮ್ಮ ಒಕ್ಕೂಟದಲ್ಲಿ ಒಕ್ಕೂಟದ ಮೂಲಕ ಸರ್ಕಾರ ಒಕ್ಕೂಟಕ್ಕೆ ಗೌರವಧನ ಹಾಕುತ್ತೆ, ಗೌರವಧನ ಒಕ್ಕೂಟ ನಮಗೆ ಕೊಡ್ತಾ ಇದೆ. ಆ ಥರ ಬೇಡ, ಸರ್ಕಾರದಿಂದ ನೇರವಾಗಿ ನಮ್ಮ ಖಾತೆಗೆ ಗೌರವಧನ ಜಮಾ ಆಗಲಿ ಅನ್ನೋದು ನಮ್ಮ ಬೇಡಿಕೆ ಆಗಿದೆ. ಮತ್ತು ನಮ್ಮ ಎಸ್ ಎಲ್ ಸಿ ಆಗಿರ್ತಕ್ಕಂಥ ಎಂ ಬಿ ಕೆಗಳನ್ನು ಆವಾಗ ಕೆಲ್ಸಕ್ಕೆ ತಗೊಂಡಿದ್ದಾರೆ. ಈಗ ಅವರನ್ನು ಪಿ ಯು ಸಿ ಆಗಿಲ್ಲ ಅನ್ನೋ ಕಾರಣಕ್ಕೆ ಸುಮಾರು ಜನನ ತೆಗಿತಾ ಇದ್ದಾರೆ. ಬಟ್ ಅವ್ರಿಗೆ ಸರ್ವಿಸ್ ಇದೆ, ಒಬ್ಬ ಡಿಗ್ರಿ ಹೋಲ್ಡರ್ಸು, ಒಬ್ಬ ಇ ಒ ಕೆಲಸ ಮಾಡ್ತಕ್ಕಂಥ, ಪಿ ಡಿ ಒ ಕೆಲಸ ಮಾಡ್ತಕ್ಕಂಥ, ಏನು ಕೆಲಸ ಮಾಡ್ತಾರೆ ಅಷ್ಟು ಕೆಪಾಸಿಟಿ ಒಬ್ಬ ಎಮ್ ಬಿ ಕೆಗಿದೆ. ಹಾಗಾಗಿ ಅವರಿಗೆ ಓದೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಪಿ ಯು ಸಿ ಮುಗಿಸೋದಕ್ಕೆ ಅವರನ್ನೇ ಕಂಟಿನ್ಯೂ ಮಾಡಬೇಕು ಅಂತೇಳಿ ನಮ್ದು ಬೇಡಿಕೆ ಇದೆ. ಮತ್ತು ಈಗೇನು ನಮ್ಮ M B K L C R ಪಿಗಳು ಸರ್ವಿಸ್ನಲ್ಲಿದ್ದಾರೆ, ಈ ಎನ್ ಆರ್ ಎಲ್ ಎಮ್ನಲ್ಲಿ ಯಾವುದಾದ್ರೂ ಜಾಬ್ ಖಾಲಿ ಆದರೆ ನೇರವಾಗಿ ನಮ್ಮ M B K L C R P ಸಖಿಯರನ್ನೇ ತಗೊಬೇಕು ಅಂತೇಳಿ ನಮ್ಮದು ಒಂದು ಒತ್ತಾಯ ಇದೆ ಸರ್. ನಮ್ಮ ಗೌರವಧನ ಇಂಪಾರ್ಟೆಂಟು, ಮುಖ್ಯವಾಗಿ ಗೌರವಧನ ಹೆಚ್ಚಾಗಬೇಕು.
ನೀವು ಎಷ್ಟು ನಿರ್ಧಾರ ಮಾಡಿದರೆ, ಎಷ್ಟು ಎಚ್ಚರಿಕೆ ಮಾಡಿದರೆ ಎಷ್ಟು?
ಸರ್, ಬಜೆಟ್ನಲ್ಲಿ ಏನಾದರೂ ನಮಗೆ ಅನುದಾನವನ್ನು ಮೀಸಲಿಡ್ದೇನೆ ನಮ್ಮ ಈ ಕರ್ನಾಟಕ ರಾಜ್ಯದ ನಲವತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಮಹಿಳೆಯರಿಗೆ ಏನಾದರೂ ಅನ್ಯಾಯ ಮಾಡಿದ್ರೆ ಸರ್ಕಾರ, ನಾವು ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿಯನ್ನು ನಾವು ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಹಮ್ಮಿಕೊಳ್ತೀವಿ ಅಂತೇಳಿ ಸರ್ಕಾರಕ್ಕೊಂದು ಎಚ್ಚರಿಕೆಯನ್ನು ಈ ಮೂಲಕ ತಮ್ಮ ಮಾಧ್ಯಮದ ಮೂಲಕ ನಾವು ಕೊಡ್ತಾ ಇದ್ದೀವಿ ಸರ್. ದಯವಿಟ್ಟು ಸಹಕಾರ ಬೇಕು ಮಾಧ್ಯಮದವ್ರದ್ದು ನಮಗೆ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ರುದ್ರಮ್ಮ ಅಂತೇಳಿ, ನಾನು M B K L C R P ಸಖಿಯರ ಯೂನಿಯನ್ನಿನ ರಾಜ್ಯಾಧ್ಯಕ್ಷರು.